ಅಮ್ಮಮ್ಮ, ಅವ್ರ ಮನೆಗೆ ಬಿಟ್ಬಿಟ್ಟು ಬಂದ್ಬಿಟ್ರಲ್ಲೇ ಪೂಜಾ. ಹ್ಞೂ, ಬಿಟ್ಬಿಟ್ಟು ಬಂದ್ಬಿಟ್ಟಮ್ಮ. ಇನ್ನೇನ ಮಾಡ್ಕೊಳ್ಳಿ, ಅವ್ರ ಮನೆಗಳು ಸವಾಸನೇ ಬೇಡಮ್ಮ. ఎందుకవ్వా ఇంత భయపడతావు? ఏమైంది? వాళ్ళు ఏం చేస్తారు? ಅಯ್ಯೋ, ಅವ್ರು ಸರಿಲೇ, ಅವ್ರು ಸರಿಲ್ಲ. ಹ್ಞೂ, ಅವ್ರು ಸರಿಲ್ಲ ಅಂದರೆ ಸರಿಲ್ಲಮ್ಮ. ಮಾಟ ಮಂತ್ರ ಎಲ್ಲ ಮಾಡಿಸ್ತಾರೆ. ಅಯ್ಯೋ, ಅವ್ರ ಸವಾಸನೇ ಬೇಡ ನಮ್ಗೆ. ನಮ್ಮ ಜೀವನ ನಮ್ಕ, ಅವ್ರ ಜೀವನ ಅವ್ರಕ. అవునా? ಸರವ್ವ, ನಡಿಯ ಒಳಕ, ನಡಿ ಒಳಕ.
ಅತ್ತೆ.
ಓ, ಹಳಿ ದೇವ್ರು ಬಾಪ.
ಏನತ್ತೆ, ಏನು ಮಾಡಿರೋ ಕೆಲಸ? ಯಾರು ಈ ಹುಡುಗಿ?
ಅಯ್ಯೋ, ನಿನ್ನ ಮಗನ ಮದುವೆ ಮಾಡ್ಕೊಂಡ್ ಬಂದಿರೋದಪ್ಪ, ನಿನ್ನ ಮಗನ ಮದುವೆ ಮಾಡ್ಕೊಂಡ್ ಬಂದಿರೋದು. ಹ್ಞೂ.
ಇಲ್ಲ, ನಾ ಭದ್ರವಾಗಿರ್ತಾನೆ ಅಂತ ನಾನು ಜೊತೆ ಮಾಡಿ ಊರಿಗೆ ಕಳ್ಸಿದ್ರೆ ಏನತ್ತ ನೀನು ಮಾಡಿರೋ ಕೆಲಸ? ಏನು ಮಾಡಿರೋ ಕೆಲಸ?
ಅಯ್ಯೋ ಹಳಿ ದೇವ್ರು, ನೀನು ಒಳ್ಳೆ ಚೆನ್ನಾಗಿ ಹೇಳ್ತೀಯಲ್ಲಪ್ಪ. ಏನು ನಾನೇ ಕರ್ಕೊಂಡೋಗಿ ನಿನ್ನ ಮಗನ್ಕ ಮದುವೆ ಮಾಡ್ದಂಗೆ? ಹಾಂ.
ಎಲ್ಲ ತಬ್ಬಳಿ ನನ್ನ ಮಗನು ಎಲ್ಲೋದ್ನ?
ಯಾತ ಹೋಗೋಣಪ್ಪ. ಹಾಂ, ನಡಿ ಒಳಕ.
ಇವಳನ್ನ ಅವ್ರ ಊರಿಗೆ ಕಳಿಸ್ಬಿಟ್ಟೆ ನಾನು ಒಳಗೆ ಬರೋದು. ಹ್ಞೂ.
ఏమ్రా నా బట్ట, ఏం నువ్వు నన్ను ఊరు కంపించేదే? ఏమ్రా చెప్పురా నా బట్ట, ఏం నువ్వు ఊరు కంపించేది నన్నే?
ಏನತ್ತೆ ಅವಳು ಹೇಳ್ತಾ ಇರೋದು?
ಅದೇನೋ ಹಳಿ ದೇವ್ರು, ನಂಗೆ ತಿಳಿಯಲ್ಲಪ್ಪ. ಹ್ಞೂ, ಯಾವುದೋ ಒಂದೊಂದು ಮಾತು ಅಲ್ಲೊಂದು ಇಲ್ಲೊಂದು ಅರ್ಥ ಆಗ್ತದೆ. ಅವಳು ಏನು ಹೇಳ್ತಾಳೋ ನಂಗೆ ದೇವ್ರ ಸತಿಗ ತಿಳಿದಪ್ಪ.
ಏಯ್, ಯಾವ ಊರಿಂದು? ಯಾವ ಊರಿಂದ? ಎಷ್ಟನೇ ವರದಕ್ಷಿಣೆ ತಗೊಂಡ್ಬಂದಿದ್ಯಾ?
ಲೇ, నోరు మూసుకొని నిల్చుకోరా నా బట్ట, నిల్చుకోతావా? మాట్లాడింటావంటే తీసుకొని ఏమని తీసుకొని వేస్తాను మాకు ముందుకి నా బట్ట.
ಅತ್ತೆ, ಏನಂತೆ ಅವಳು ಹೇಳ್ತಾ ಇರೋದು?
ದೇವ್ರ ಸ್ವಲ್ಪ ನಂಗೆ ಏನು ತಿಳಿದಾಳೆ ದೇವರು, ನನಗೇನು ತಿಳಿದಪ್ಪ. ಹ್ಞೂ, ನಂಗೆ ಅಲ್ಲೊಂದು ಇಲ್ಲೊಂದು ಅರ್ಥ ಆಗ್ತದೆ ಬಿಟ್ಟರೆ ಅವಳು ಹೇಳೋದೇನು ಅರ್ಥ ಆಗ್ತಾ ಇಲ್ಲ. ಏನೋ ಬಟ್ಟೆಗಳು ಕೇಳ್ತಾಳೆ, ಬಟ್ಟೆಗಳಂತ ತಕ್ಕೊಡು.
ಏನೋ ಇವಳ್ಕ ನಾನು ಬಟ್ಟೆಗಳು ತಗೊಡ್ಬೇಕಾ? ಹಾಂ, ಎಷ್ಟೊತ್ಕೊಂಡ್ಬಂದೇಳು ವರದಕ್ಷಿಣೆ?
లే, నువ్వు ఎంత ఇచ్చిండవురా నా బట్ట? ఎంత ఇచ్చిండవు నువ్వు? ఎంత ఇచ్చిండవు నా బట్ట? నిల్చుకోరా నోరు మూసుకొని. ತಿರ್ಗಾ ಬಟ್ಟೆಗಳು ಕೇಳ್ತಾವಳಪ್ಪ. ಹ್ಞೂ, ಬಟ್ಟೆಗಳು ಕೇಳ್ತಾವಳೆ.
ನನಗೆ ಗ್ರಹಚಾರನ ಇವಳಿಗೆ ಬಟ್ಟೆಗಳು ತಗೊಡಕ್ಕ?
ಏನಮ್ಮ ಇಕ್ಕಂಬಿಟ್ಟಲ್ಲಮ್ಮ ನಮ್ಮ ಸಂಸಾರನ? ಯಾವಳಮ್ಮ ಇವಳು ಬೋಸುಡಿ? ಇದೇವತಿ ಇದೇವತಿ వస్తా ఉండేది. ಲೈ, ಯಾವಳೆ ನೀನು? ಎತ್ನೋಳೆ ನೀನು? ಏನಕ್ಕೆ ಬಂದಿರೋದು? ಹಾಂ, ಏನಕ್ಕೆ ಬಂದಿರೋದು? ಎಷ್ಟೇ ತಂದಿದ್ಯಾ ವರದಕ್ಷಿಣೆ? ಏಯ್, ನೀವು ನಿಲ್ಸ್ಕೋವೆ ಲೈ. ಯಾವತ್ತೆ ನೀವು? ಯಾವತ್ತು ನೀವು? ಹಾಂ, నోరు మూసుకొని నిల్చుకోవే. మాట్లాడిండవంటే పరకలా తింటావు ఏట్లో. ಏನಮ್ಮ ಅವಳು ಹೇಳ್ತಾ ಇರೋದು? ಅದೇನೋ ಬಟ್ಟೆಗಳು ಬೇಕಂತಮ್ಮ, ನಿಮ್ಮ ಯಜಮಾನ್ ಕೇಳ್ತಾವಳೆ ಅವಾಗಿಂದ, ಬಟ್ಟೆಗಳು ಬೇಕು ಬಟ್ಟೆಗಳು ಬೇಕು ಅಂತ. ಅಮ್ಮ, ಇವಳು ಹೆಂಗೆ ಬಂದ್ಲು ಹಂಗೆ ಕತ್ತಿಡ್ದು ಆಚೆಗೆ ನೆಟ್ಬೇಕು ಇವಳನ್ನ. ಇವಳು ಇಲ್ಲಿ ಇರ್ಕೂಡ್ದು ಅಂದ್ರೆ ಇರ್ಕೂಡ್ದು.
ಏನತ್ತೆ, ಶೋಭನ ಗಿಬ್ನ ಮಾಡ್ಕೊಟ್ಟಿದ್ಯಾ ಹೆಂಗೆ?
ಅದೇ ನಂಗೆ ತಿಳಿದಪ್ಪ, ರಾತ್ರಿ ಒಂದೇ ರೂಮಾಗೆ ಮಲ್ಕೊಂಡಿದ್ರು.
ಅಲ್ಲತ್ತೆ, ನಿಂಗೇನು ಬುದ್ಧಿ ಬೇಡನತ್ತೆ? ನಾವು ಬರ್ದಿರೋ ಇಬ್ಬರನ್ನು ಒಂದೇ ರೂಮಕ್ಕೆ ಎದಂಗೆ ಬಿಟ್ಟತ್ತೆ ನೀನು? ಹಾಂ, ನಮ್ಮನ್ನ ಕೇಳ್ಬೇಕು ತಾನೆ ಒಂದು ಮಾತು ನೀನು?
ಅಯ್ಯೋ, ಏನು ಹಿಡ್ದಿಟ್ಟು ಪಕ್ಕಕ್ಕಿಕ್ಕಕ್ಕೆ ಅವ್ರೇನು ಎಳೆ ಮಕ್ಳೇ? ಎಳೆ ಮಕ್ಳೇನಪ್ಪ, ಅವ್ರಿಗೂ ಬುದ್ಧಿ ಬಂದಿಲ್ಲ, ಮದುವೆ ಮಾಡ್ಕೊಂಡ್ ಬಂದವ್ರೆ. ಲೇ, ನೀವು ನೋರ್ ಮುಸ್ಕೊಂಡು ನಿಲ್ಸ್ಕೊರಲೇ ನಾ ಬಟ್ಟ ನಿಲ್ಸ್ಕೊರ. ನೋಡ, ಆವಾಗಿಂದ ಬಟ್ಟೆಗಳು ಬಟ್ಟೆಗಳು ಅಂತವಳೆ, ಬಟ್ಟೆಗಳು ತಕೊಡ್ಬೇಕಂತೆ. ಲೇ, ನಿನ್ ಸೊಸಕ್ ಬಟ್ಟೆಗಳಂತೆ ತಕೊಡೆ. ನಮ್ಮನ್ ಸೋಲ್ ಬಂಡಿಗಳು ಹೊತ್ಕೊಂಡ್ ಬಂದವಳೆ. ಹ್ಞೂ, ದುಡ್ಡು ಬಂಗಾರ ಎಲ್ಲನೂ. ಯಮ್ಮನ್ಕ ಬಟ್ಟೆಗಳು ತಕೊಡ್ತೀನಿ ಬಟ್ಟೆಗಳು. ಲೈ, ನಡಿಯೇ ನಡಿಯೇ. ಏಯ್, ಯೋತ್ವೆ ನೀವು? ಯೋತಿ ನೀವು? ఏమి ఇట్లా మాట్లాడుతా ఉండవా? పదవే నువ్వు నోరు మూసుకొని. ಯಾವ ಊರನಿದೆ? ಯಾವ ಊರಿದೆ? ಲೇ, ನಮ್ಮೂರ್ಕಾಗನ ಬಂದಿದ್ದೆ ನೋಡ್ತೀನಮ್ಮ, ನಿಮ್ಮೂರ್ಗೆ ಬರ್ತೀನಿ ಅಂತ ಹೇಳ್ತಾ ಇರೋದವಳು. ಊರು ಅಂತ ಇರೋದು. ನಮ್ಮೂರ್ಕಾಗನ ಬಂದಿದ್ದಿ ಅಂದ್ರೆ ಕೈಯ ಕಾಲು ತಿರ್ಸ್ಬಿಡ್ತೀನಿ. ಹಾಂ, ನಿನ್ನಂತೂ ಸುಮ್ಮನೆ ಬಿಡಲ್ಲ ನಾನು.
ಅವಳು ನಿಂತಿರೋದು ನೋಡಿ ಹೆಂಗೆ ನಿಂತವಳೆ.
ಅತ್ತೆ ಬಾತ ಈ ಕಡೆ, ಈ ಕಡೆ ಬಾ. ಅವಳನ್ನ ಕತ್ತಿಡ್ದು ಆಚೆ ಇಡ್ತೀನಿ ಬಾ ನಾನು.
నన్నేమన్నా ముట్టినావంట నా బట్ట నీకేం చేస్తాను చూడి. యాదో రోడ్డు గోల్ది సైనేసుకు వచ్చిండవా? ఎంటిదేం రాదే, ఎంటిదా బంగారుదా? ಏನೋ ಸೈನು ಅಂತ ಅವಳಲ್ಲಮ್ಮ. ಅಯ್ಯೋ ಬಟ್ಟೆಗಳು ಸೈನೆಲ್ಲ ಕೇಳ್ತಾ ಇರ್ಬೇಕಲ್ಲ, ಮಾಂಗಲ್ಯ ಸೈನು. ಯಮ್ಮ ತಂದಿರೋ ವರದಕ್ಷಿಣಕ ಮಾಂಗಲ್ಯ ಸೈನ್ ಬೇರೆ ತಂದ್ಕೊಡ್ತೀನಿ. లే నువ్వేమి ఇచ్చేదే, నువ్వేమి ఇచ్చేదే, నాకేమొద్దు మీరు ఇచ్చేది. నోరు మూసుకొని పోండా.
ಲೈ ಹೇಳ್ದ ಅತ್ತಾಕೆ ಆಕೆ ಹೇಳ್ದು.
ಲೇ నా బట్ట నిల్చుకోరా అతవా, నిల్చుకోరా నా బట్ట. ಅಯ್ಯೋ ಬಟ್ಟೆಗಳು ಬಟ್ಟೆಗಳು ಅಂತ ಅವಳೆ, ಒಂದ್ ಜೊತೆ ಬಟ್ಟೆಗಳು ತಗೊಟ್ರೆ ಅವ್ರ ಊರಿಗೆ ಏನೋ ಬಟ್ಟೆ ಬಿಡ್ತಾಳೆ ಏನೋ ನೋಡ ಸುನಂದಿ. ಲೇ తీవే చెయ్యి చెయ్యి తీవే యాలే నన్ను ముడతా ఉండవు నువ్వు. ಏಯ್ ಪದವೆ ಪದವೆ ಅಕ್ಕಡ. ನೀನ್ ಯಾವಳೆ, ನೀನ್ ಯಾವಳು? ನನ್ನ ಮಗನ ಜೊತೆಗೆ ಓಡ್ ಬಂದಿದ್ಯಲ್ಲ ನೀನು, ಕಿತ್ತೋದಳು ನೀನು, ನೀನ್ ಯಾವಳ? నువ్వే పెరికిండేది, నేను కాదు, నేను బాగానే ఉన్నాను, నువ్వు పెరికిండేది. పెరికిపోయిండేది నువ్వే. ಥೂ ಮಕ ಮುಚ್ಚೋಗ, ಕನ್ನಡ ಮಾತಾಡ ಸಾಯೇ. ಲೇ ಕಿತ್ತೋದಳು ನೀನು, ನಾನೆಲ್ಲ ಕಿತ್ತೋದಳು. ನೋಡ್ದೇನಮ್ಮ ನನ್ನೇ ಎಂತ ಮಾತು ಮಾತಾಡ್ತಾಳೆ ಇವಳು. ಇವಳು ಇರ್ಕುಡ್ದಮ್ಮ, ಇರ್ಕುಡ್ದಂದ್ರೆ ಇರ್ಕುಡ್ದಮ್ಮ ಇವಳು, ಇಲ್ಲಿ ಒಂದು ನಿಮಿಷ ಇರ್ಕುಡ್ದು. ಲೇ ಎಲ್ಲ ನೋಡ್ಕೊಂಡು ಬಿಟ್ಬಿಡೆ, ಅವ್ನು ಬೆಂಬಿದ್ ಮಾಡ್ಕೊಂಬಂದವನೇ, ನನ್ನ ಹತ್ರ ಸಿಕ್ಕಿಲ್ಲ ಅಂದ್ಬಿಟ್ಟು ಏನೋ ಮಾಡ್ಕೊಂಡು ಗಿಟ್ಕೊಂಡು ಸತ್ಕಿತ್ತು ಹೋದಾನು.
ಹೋದ್ರೆ ಓತಾನೆ ಬಿಡತ್ತೆ, ಹೋದ್ರೆ ಓತಾನೆ. ಇವಳನ್ನ ಅವಳನ್ನ ಮಾಡ್ಕೊಂಬಂದವನಲ್ಲ.
ಲೇ ನಾ ಬಟ್ಟ ನಿಲ್ಸ್ಕೊರ ಅಥವಾ ನಿಲ್ಸ್ಕೊರ ನೋರ್ ಮುಸ್ಕೊನಿ. ಏನಕ್ಕೆ ಬಟ್ಟೆಗಳು ಇವಾಗ ನೀನ್ ತಂದಿಲ್ಲ ಊರಿಂದ ಬಟ್ಟೆಗಳು ಬೇಕೇನೆ? ಏ ಮುಸ್ಲಿ ನೋರ್ ಮುಸ್ಕೊಂಡು ನಿಲ್ಸ್ಕೋ ಅಥವಾ.
ರೋಜಾ ಏಮ್ಮ?
తాతయ్య వీళ్ళెవరో వచ్చిండారు చూడి తాతయ్య.
ಯವ್ ನೀನಾರಯ್ಯ? ಆಗ ಅಥವಾ ನಿಲ್ಸ್ಕೊಂಡ ಅಮ್ಮ. ಹಾಂ ಮರೋಜ ಅವಳ ತಾತಯ್ಯ ನೀನು? ಓ ಇವ್ರ ತಾತನ ನೀನು? ಹ್ಞೂ ಅವನು.
ಯಾವಾಗ ಬಂದ್ರಮ್ಮ ಅಪ್ಪ?
ಬಾರ ನನ್ನ ಮಗನೇ, ಲೇ ಬರ ಇಲ್ಲೇ.
ಯಾವಾಗ ಬಂದ್ರಿ?
ಹಲೋ, ಯಾರನ್ನ ಕೇಳು ಇವಳನ್ನ ಮದುವೆ ಮಾಡ್ಕೊಂಬಂದೆ ನೀನು? ಹಾಂ ಯಾರನ್ನ ಕೇಳಿ ಮದುವೆ ಮಾಡ್ಕೊಂಬಂದೆ?
ಪೌ ನಾನು ಇವಳನ್ನ ಜಾಸ್ತಿ ದಿನದಿಂದ ಇಷ್ಟಪಡ್ತಾ ಇದ್ನಿ. ಮದುವೆ ಮಾಡ್ಕೊಂಡ್ ಬಂದಿದ್ದೀನಿ.
ಎಷ್ಟು ಇಸ್ಕೊಂಬಂದಿದ್ಯಾ ವರದಕ್ಷಿಣೆ? ಹಾಂ ಎಷ್ಟು ಇಸ್ಕೊಂಬಂದಿದ್ಯಾ?
ಒಂದು ಲಾರಿ ಇಸ್ಕೊಂಬಂದವನಂತಪ್ಪ ಚಂದ್ರಪ್ಪ. ಅಲ್ಲಪ್ಪ ಕೃಷ್ಣಪ್ಪ, ನನ್ನ ಮಗನು ಮದುವೆ ಮಾಡ್ಕೊಂಬಂದವನು, ನಂಗೆ ಒಂದು ಮಾತನ್ನೇ ಹೇಳೋದು ಬೇಡ ನೀನು. ಅಯ್ಯೋ ನಂಗೆ ಗೊತ್ತಿಲ್ದಿದಮ್ಮ, ನಿನ್ನ ಮಗನ ಮದುವೆ ಮಾಡ್ಕೊಂಬಂದಿರೋದು ನನಗೆ ಅಂತ ಹೇಳೋದು? ಹಾಂ
ಲೈ ಲೇ ಕಿರಣ, ನಾನು ಹೇಳ್ತಾ ಇದ್ದೀನಿ, ಮಾನವಾಗ ಅವಳು ಎಲ್ಲಿದ್ಲೋ ಅಲ್ಲಿ ಬಿಟ್ಬಿಟ್ಟು ಬರ ಅವಳನ್ನ. ಹ್ಞೂ ಬಿಟ್ಬಿಟ್ಟು ಬಂದು ಸರಿ, ಇಲ್ಲ ಅಂತಂದರೆ ನನ್ನ ಆಸ್ತಿ ಒಳಗೆ ನಿಂಗೆ ಒಂದೇ ಒಂದು ಇಂಚು ಕೊಡಲ್ಲ. ಹ್ಞೂ ಕೊಡಲ್ಲ.
ಏಯ್ ನೀ ಆಸ್ತಿಲ್ಲ ఎవరు కావాలా బాగమ్మా? ఏ నా బట్ట నువ్వే పెట్టుకోరా, నీ ఆస్తి ಅಂತ నువ్వే పెట్టుకో నా బట్ట. ಅಯ್ಯೋ ಏನೋ ಚಂದ್ರ ಹಿಂಗ ಬೈದವಳು ನಿನ್ನ. ಅದೇನೋ ಆವಾಗಿಂದ ಬಟ್ಟೆಗೆ ಬಟ್ಟೆಗೆ ಅಂತಾನೆ ಅವಳಪ್ಪ ಕೃಷ್ಣಪ್ಪ. ಅಯ್ಯ ನಿಮ್ಮ ಮಗ ಮುಜುವಾಗ ನಾ ಬಟ್ಟ ನಾ ಬಟ್ಟ ಅಂದ್ರೆ ತಿರ್ಗಾ ಅದಕ್ಕೆ ಏಟು ಮಾಡಿದೆ. ಅಯ್ಯೋ ಏನಪ್ಪ ಹಿಂಗಂತ ಇದೆಯಾ ಕಿರಣ? వాళ్ళేమే బాగా ఆస్తిలా నా బట్ట ఏమొద్దులే నువ్వే పెట్టుకో నీ ఆస్తినంత. ಅಯ್ಯೋ ಇವಾಗ ಏನ್ ಹೇಳ್ತಾವಳಪ್ಪ? ನೀನೇ ಇಕ್ಕಳಲ್ಲೇ ನೀನ್ ಆಸ್ತಿನಲ್ಲೇ, ನನ್ಕೇನ್ ಬೇಕಾಗಿಲ್ಲಲೇ ಕಿರಣ ಅಂತ ಹೇಳ್ತಾವಳೆ. ಅಯ್ಯೋ ಭಗವಂತ.
ರೋಜಮ್ಮ నువ్వేం తిగులు పడుకోమ్మా. ఎవరు నా కొడుకు? నా బట్నా కొడుకు? లై ఎవరా నీదే? ಯಾವ ఊరు నీదే? వాళ్ళిద్దరూ పెళ్ళయిండారు, వాళ్ళు సుఖంగా ఉంటారు. నీకేమరా నా బట్ట?
ఏమ్రా నీదే? ఏం నీది చెప్పు. నోరు మూసుకొని పోరా నా బట్ట.
ಕೃಷ್ಣಪ್ಪ ಏನಂತ ಕೃಷ್ಣಪ್ಪ? ಲೇ ಹೋಗಲೇ ಎಲ್ಲಪ್ಪ ನನ್ನ ಮಗನೇ, ಕಿತ್ತೋದ್ ನನ್ನ ಮಗನೇ, ಅಲ್ಕಟ್ ನನ್ನ ಮಗನೇ, ಬಿಗ್ನಾಸಿ ನನ್ನ ಮಗನೇ, ಬಿಕಾರಿ ನನ್ನ ಮಗನೇ, ನೀನ್ ಯಾವನ? ಹೋಗ, ಅವರಿಬ್ರು ಇಷ್ಟಪಟ್ಟು ಮದುವೆ ಆಗವ್ರೆ, ನೀನ್ ಯಾವನ್ ಮಾತಾಡಕ್ಕ ಅಂತ ಹೇಳ್ತಾವನೆ. ಇದೇನ್ ಕೃಷ್ಣಪ್ಪ ಇವ್ರು ಹಿಂಗೆಲ್ಲ ಮಾತಾಡ್ತಾರೆ?
ಲೇ ಕಿರಣ, ಮಾನವ ಕರ್ಕೊಂಡೋಗ ಅವಳು ಎಲ್ಲಿದ್ಲು ಅಲ್ಲಿ ಬಿಟ್ಬಿಟ್ಪ. ಬೇಕಾಗಿಲ್ಲ ನನ್ನ ಮನೆಗೆ ಇವಳು. ನನಗೆ ವರದಕ್ಷಿಣೆ ಕೊಡೋ ಹುಡುಗಿ ನನಗೆ ಬೇಕಾಗಿರೋದು.
ಪೌ ನೋಡು, ನಾನು ಇವಾಗ ಏನು ಅನ್ಕೊಂಡಿದ್ದೀನಿ, ಕರೆಕ್ಟಾಗಿ ಜೀವನ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ನೀವು ಮಧ್ಯೆ ಬಂದು ನನ್ನ ನೆಮ್ಮದಿ ಎಲ್ಲ ಹಾಳು ಮಾಡ್ಬಿಟ್ರಿ. ನನ್ನ ಪಾಡಕ್ಕೆ ನಾನು ಇಲ್ಲಿ ಇರ್ತೀನಿ ಆಯ್ತಾ? ನಾನುಂಟು, ನಾನು ಹೆಂಡತಿ ಉಂಟು, ಅವಳು ಓದೋಳೆ, ಅವಳಿಗೆ ಏನೋ ಒಂದು ಕೆಲಸ ಮಾಡ್ತಾಳೆ, ನನ್ನ ಪಾಡಕ್ಕೆ ನಾನು ಕೆಲಸ ಮಾಡ್ಕೊಂಡಿರ್ತೀನಿ. ನೀವು ಅನ್ಕ ನಿಮ್ಗೆ ಆಸ್ತಿ ಒಳಗೆ ಪಾಲು ಬೇಡ, ಏನು ಬೇಡ, ನಿಮ್ಮ ಪಾಡಕ್ಕೆ ನೀವು ಇರೋಗ್ರಿ. ಅದೇ ಅದೇ చెప్పు ఈ ನನ್ನ బట్టకి ముస్లినా కొడుకు ఎంత మాట్లాడతారో నా బట్ట. ಕೃಷ್ಣಪ್ಪ ಇವಾಗ ಏನು ಹೇಳ್ತಾವಳೆ? ಅದೇ ಅದೇ ಮುಸ್ಲಿನ ಮಗನ ಇವಾಗ ಅಲ್ಲಿ ಇಲ್ಲೇ ನೆಗೆದು ಬಿದ್ದು ಹೋಗ್ಬಿಡ್ತಾನೆ. ಏನು ಅವನ ಮಾತು ಕೇಳ್ತೀಯಾ ಅಂತ ಹೇಳ್ತಾವಳೆ. ಅಯ್ಯೋ ಅಳಿ ದೇವ್ರು, ಬೈತಾವಳು ಬೈತಾವಳು ನೀನು ಈ ಹುಡುಗಿ.
ಏನತ್ತೆ? ಅವಳು ಎಷ್ಟು ಬೈದ್ರು ಅಷ್ಟೇ, ಅವಳಿಗೆ ಈ ಮನೆಗಂತೂ ಜಾಗ ಇಲ್ಲೇ ಇಲ್ಲ. ಹ್ಞೂ, ಈ ಮನೆ ಇರೋದು ನನಗಂತ. ನಾನು ಈ ಮನೆ ಅಳಿನು, ಈ ಮನೆ ನಂದು, ಈ ಮನೆಗೂ ಜಾಗ ಇಲ್ಲ.
ಯಾವ್ದ್ರ ನೀ ಇಲ್ಲು ಇದೇನ್ರ ನೀ ಇಲ್ಲು ಪೆಟ್ಕೋರ, ನೀನು ಹೋಟ್ಲಾಗ ಪೆಟ್ಕೋರ ನಾ ಬಟ್ಟ. ಈ ಇಲ್ಲಿ ನೀನು ಹೋಟ್ಲಾಗ ಪೆಟ್ಕೋ. ఎవరు వద్దు ಅನ್ರಿ. ಕಿರಣ ಪದರ ಪದ ಮೇ ಪದಂ ಪದ. ಏ ರೋಜಾ ಸುಮ್ಮನೆ ನೀನು, ಸುಮ್ಮನೆ ನಾನು ಮಾತಾಡ್ತೀನಿ, ನೀನು ಸುಮ್ಮನೆ.
ಏಯ್, ಏನ ನೀನು ಮಾತಾಡೋದು? ಏನು ನೀನು ಮಾತಾಡೋದು ನೋಡ, ಒಂದು ನಿಮಿಷ ನೀವು ಇಲ್ಲಿರಂಗಿಲ್ಲ. ಓದ್ತಾ ಇರಬೇಕು. ಇದು ನಂದು ಮನೆ ಆಯಿತಾ? ಈ ಮನೆ ಅಳಿಂದ ಈ ಮನೆ, ಯಾವ ಗಂಡು ಮಕ್ಕಳು ಇಲ್ಲ, ಯಾವ ಹೆಣ್ಮಕ್ಳು ಇಲ್ಲ, ಇರೋದು ನಿಮ್ಮ ಅಮ್ಮನೊಬ್ಳೆ ಆಯಿತಾ? ಏಳು ಹತ್ರ ಆಸ್ತಿ ನನ್ನ ಮಗನ್ಕ ಅಂತ ಹೇಳಿ ಒಳ್ಳೆ ಕಡೆ ಹೆಣ್ಣು ತರಬೇಕು ಅಂತ ನಾನು ಎಷ್ಟು ಆಸೆ ಇಟ್ಕೊಂಡಿದ್ನಿ. ನೀನು ಮಾಡಿದ ಕೆಲಸ ಏನೋ? ಏನು ಮಾಡಿದ ಕೆಲಸ ನೀನು ನೋಡೋ, ಇಲ್ಲೂ ಜಾಗ ಇಲ್ಲ, ಅಲ್ಲೂ ಜಾಗ ಇಲ್ಲ. ಇವಳನ್ನ ಬಿಟ್ಬಿಟ್ಟು ಬಾ, ಎರಡು ಹತ್ರ ಇರೋ ಆಸ್ತಿನೂ ನಿನ್ನ ಹೆಸ್ರಿಗೆ ಬರಿತೀನಿ. ಒಳ್ಳೆ ಕಡೆ ಹೆಣ್ಣು ತರ್ತೀನಿ ನಿಂಕ.
ಅಜ್ಜಿ ಏನಜ್ಜಿ? ಅಜ್ಜಿ ನೀನು ಹೇಳು, ಇದು ನಿಂದು ಮನೆ. ಅಪ್ಪ ನಿಮ್ಮ ಅಮ್ಮನ ಕೂಡ ಹೋಗಿ ನಿಮ್ಮ ಅಪ್ಪನ ಕೇಳಿದ್ನಿ ನಾನು, ಇರೋ 2 ಎಕರೆ ಜಮೀನು ಈ ಮನೆ ಎಲ್ಲ ನಿಂಕೇನಪ್ಪ ಅಂತ. ನಂಗೆ ಎಷ್ಟು ಜನ ಕೊಳ್ಳೋಗ್ಬೇಕು, ಇರೋದು ಅವಳೊಬ್ಳು. ಹ್ಞೂ ಹಾಗಾದ್ರೆ ನಾವು ಈ ಮನೆಗೆ ಇರೋದು ಬೇಡ, ನಾವು ಬೇರೆ ಮನೆಗೆ ಹೋಗ್ಬೇಕಾ? ಅಯ್ಯೋ ಹಂಗಂದ್ರೆ ಆತದೇನಾ? ಹಂಗಂದ್ರೆ ಆತದಾ? ಹಾಂ ಇರೋದು ಒಬ್ಬನ ಅಲ್ಕ ಇಲ್ಕ ನೀನು ಕಳಿಸ್ಬಿಟ್ಟು ನಾವೇ ನೆಮ್ಮದಿಯಾಗಿರಕತ್ತದ? ಅಮ್ಮ ಇರ್ಕೂಡ್ದು ಇವನಿಲ್ಲಿ ಆಯ್ತಾ? ಇವಳ್ಕ ಇವನ್ಕ ಈ ಮನೆಗೆ ದಾರಿ ಇಲ್ಲ, ಕಳಿಸ್ತಾ ಇರ್ಬೇಕು ನೀನು. ಮೊಮ್ಮಗನು ಅಂತ ಏನೋ ಕರುಣೆ ತೋರಿಸಿದೆ ಅಂದರೆ ನಾನು ಅಷ್ಟೇ ಸುಮ್ಮನೆ ಇರಲ್ಲ ನೋಡ್ಕಮ್ಮ. ಆಗಿದ್ದಾಗೋಗದೆ, ಏನು ಮಾಡೋಕ್ಕಾಗಲ್ಲ. ವರದಕ್ಷಿಣೆ ಬೇಕಾದ್ರೆ ನೋಡು, ಅವ್ರ ತಾತನ ಬಂದವನೆ, ಅವ್ರ ತಾತನ ಹತ್ರ ಮಾತಾಡ್ರಿ, ಅದೇನೋ ಕುತ್ಕೊಂಡು ಮಾತಾಡಿ ಈಸ್ಕೊಳ್ರಿ. ಏನಪ್ಪ ಪಾವು ಅಂದ್ರವಲ್ಲ డబ్బులంతా ఇస్తావా?
మేము పేదోళ్ళప్ప, సావుకాళ్ళు కాదు, మేము పేదోళ్ళు. ఏమో మా అమ్మ నువ్వు చదివిస్తూ ఉంటున్నా. అప్పుడేమో వీళ్ళిద్దరు లవ్ చేసుకుంటారంట, పెళ్లి చేయని వచ్చి పెళ్లి చేసినే. మేము పేదోళ్ళప్ప, సావుకాళ్ళు కాదు, మా దగ్గర ఏం లేదప్ప.
ಏನಿಲ್ಲಂತಮ್ಮ, ವರದಕ್ಷಿಣೆ ಗಿರದಕ್ಷಿಣೆ ಏನು ಕೊಡೋಕ್ಕಾಗಲ್ಲಂತೆ, ಅವ್ರು ಬಡವ್ರಂತೆ. ಅಷ್ಟೇ ಬಿಡು, ಹ್ಞೂ ಇನ್ನೇನು ಮಾಡೋಕ್ಕಾಗ್ತದೆ. ನಿಮ್ಮ ಪಾಡಕ್ಕೆ ನೀವು ಹೋಗ್ರಿ, ಅವರಿಬ್ರು ಇಲ್ಲೇ ಇರ್ತಾರೆ.
ಬೇಕಾಗಿಲ್ಲ ಅತ್ತೆ, ಇವ್ರು ಇಲ್ಲಿ ಇರ್ಕೂಡ್ದು, ಇರ್ಕೂಡ್ದಂದ್ರೆ ಇರ್ಕೂಡ್ದು. ಇವ್ರು ಇವಾಗೆ ಮನೆಯಿಂದ ಆಚೆ ಹಾಕು, ಮನೆ ಬೀಗ ಹಾಕು, ನಡಿ ನಮ್ಮ ಜೊತೆಗಿರು ನೀನು.
ಲೇ ಮುಸ್ಲಿನ ಬಟ್ಟ ನೋರ್ ಮುಸ್ಕೊಂಡು ಊರ್ಕೆ ಉಂಟ್ರಾ? ನೋರ್ ಮುಸ್ಕೊಂಡು ನಿಲ್ಸ್ಕೊ. ಹಾಂ ಏಮ್రా వచ్చిండేది నా బట్ట నీకే రోగమా? ಕೃಷ್ಣಪ್ಪ ಏನಪ್ಪ ಹಂಗಂತಾವಳೆ? ಲೇ ಮುಸ್ಲೇನೆ, ಏನ ಬಂದಿರೋದು ನಿಕ ಬರ್ಬಾರ್ದು ರೋಗ? ಇವಾಗ ಸತ್ತೋತೀಯ ಅಂತ ಹೇಳ್ತಾವಳೆ. ಅಯ್ಯೋ ಏನಪ್ಪ ಇವಳಿಗೆ ಇವಳಿಗೆ ಬಲಿ ಬಾಯಿದ್ದಂಗಲ್ಲಪ್ಪ.
ಅತ್ತೆ ಒಡ್ಕತ್ತೆ ಎಮ್ಮೆನಾ ನಡೆಯತ್ತೆ ಊರ್ಕೋಗಣ. ಮಾಕತ್ತೆ ಬೀಗ ಈ ಮನೆಕ ಇರ್ಕೊಡ್ತಿಲ್ಲೇ ಬೇಕಾಗಿಲ್ಲ ಅವ್ನು ಈ ಮನೆಗಿರೋದು. ನಮ್ಮ ಮಾತು ಮೀರವನಂತಂದ್ರೆ ಅವನು ಈಗ ಬೇಕಾಗಿಲ್ಲ ನಂಕ, ಇವನ್ ಮಗನೇ ಅಲ್ಲ ನಂಕ.
ಬರಲೇ ಮುಸ್ಲಿನ ಬಟ್ಟ ಅಪ್ಪ. ಸರಿ ಅಜ್ಜಿ, ನಾವು ಓದ್ತೀವಿ, ನೀವೇ ನಮ್ದಾಗಿ ಇಟ್ಕೊಂಡ್ರೆ. ಏ ಬಾ ರೋಜಾ, ಬಾ, ನಾವು ಹೋಗೋಣ ಬಾ ಬಾ. ಪದ ಪದಂ ಪದ. ಲೇ ಲೇ ಕಿರಣ್ಣ, ಅವ್ರೇನೋ ಕಾಪ್ದಾಗ ಮಾತಾಡ್ತಾವ್ರು, ನಡಿ ಒಳಕ್ ನೀನು.
ಕಾಪ್ದಾಗ ಮಾತಾಡ್ತಾ ಇಲ್ಲ ಅತ್ತೆ, ಕಾಪ್ದಾಗ ಮಾತಾಡ್ತಾ ಇಲ್ಲ, ಇರೋ ವಿಷಯನೇ ಹೇಳ್ತಾ ಇದ್ದೀನಿ ನಾನು. ಥೂ ಇಲ್ಲಿ ಎಂಬ ರೋಜಾ రామ ఇక్కడ.
ఏం తాతయ్య?
ఊర్లో ఉండే ఇల్లును ఆ జమీను వీళ్ళ పేరుకి రాసిస్తామేమ్మా.
వద్దు తాతయ్య, నువ్వు ఊరికే ఉండు తాతయ్య.
ಮುಂದುವರಿಯುವುದು.